ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಶುಭೋದಯ ಸ್ನೇಹಿತರೆ. ನಾನು ನಿಮ್ಮ ಸಿನಿಮಾ ಕಾಸ್ಟ್ನ ಲಿಂಗರಾಜ್. ಇವತ್ತು ಬೆಳಕರತ್ಗೆ ಒಂದು ಬಂದಿದ್ದ ಸ್ನೇಹಿತರೆ. ಏನಂತಂದ್ರೆ ಇವತ್ತು ಮೊದಲನೇದಾಗಿ ನಾನು ವಿಶೇಷನ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹೇಳೋದಂದ್ರೆ ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಾಜಿಯ ಒಂದು ಇವತ್ತು ಹುಟ್ಟಿದಬ್ಬ. ಹಾಗಾಗಿ ನಾನು ಅವ್ರಿಗೆ ಒಂದು, ಅಪ್ಪಾಜಿ ನೀವು ಇದ್ದಿದ್ರೆ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದೀವಿ, ನಿಮ್ ಸಿನಿಮಾನ ಮಿಸ್ ಮಾಡ್ಕೊಳ್ತಾ ಇದೀವಿ. ಹಾಗಾಗಿ ನಿಮಗೆ ಒಂದು ಹುಟ್ಟುಹಬ್ಬದ ಒಂದು ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ತಿಳಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಯಲ್ಲಿ ಮತ್ತೊಬ್ರು ಮತ್ತೆ ಇನ್ನಿಬ್ರು ಆಕ್ಟರ್ಸ್, ಒಬ್ರು ಆಕ್ಟರ್ಸ್ ಮತ್ತೆ ಇನ್ನೊಬ್ಬ ಆಕ್ಟರ್ ಬಗ್ಗೆ ನಾನು ಹೇಳಲೇಬೇಕು ಸ್ನೇಹಿತರೆ. ಅವ್ರದ್ದು ಕೂಡ ಇವತ್ತೇ ಹುಟ್ಟಿದಬ್ಬ ಆಗಿರೋದ್ರಿಂದ ರಿಯಲ್ ಸ್ಟಾರ್ ಆಗಿರುವಂತ ಮತ್ತು ನಮ್ಮ ಒಂದು ಸ್ಟಾರ್ ಡೈರೆಕ್ಟರ್ ಅಂತಾನೆ ಹೆಸರುವಾಸಿಯಾಗಿರುವಂತ ಓಂನ ಹುಟ್ಟಾಕದಂತ ರಿಯಲ್ ಸ್ಟಾರ್ ಉಪೇಂದ್ರ ಸರ್ ಅವರ ಇವತ್ತು ಒಂದು ಹುಟ್ಟಿದಬ್ಬ ಸ್ನೇಹಿತರೆ. ಮತ್ತೆ ಅದ್ರ ಜೊತೆಲಿ ನಮ್ಮ ಮೇರು ನಟಿ, ಇವತ್ತಿನ ಮಟ್ಟಿಗೆ ನೀವು ನೋಡಿದ್ರೆ ಒಂದು ಈ ಎಲ್ಲಾ ಸಿನಿಮಾದ ಬ್ಯುಸಿ ಆಗಿರುವಂತ ಆಕ್ಟ್ರೆಸ್ ಶ್ರುತಿ ಮೇಡಮ್ ಅವ್ರದ್ದು ಕೂಡ ಇವತ್ತು ಒಂದು ಹುಟ್ಟಿದಬ್ಬ. ಹಾಗಾಗಿ ಇವರಿಗೆ ಒಂದು ನಾನು ವಿಶ್ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದೀನಿ. ಯಾಕೆ ಇವತ್ತು ಬಂದಿದ್ದೀನಿ ಅಂತ ಹೇಳಲೇಬೇಕು ಸ್ನೇಹಿತರೆ. ಬಹಳ ಡೀಟೇಲ್ ಆಗಿ ಏನಿಲ್ಲ, ನಿನ್ನೆ ಎರಡು ಸಿನಿಮಾಗಳ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಆಯ್ತು ಸ್ನೇಹಿತರೆ. ಯಾವ್ಯಾವ ಸಿನಿಮಾ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಹೇಳ್ತಾ ಬರ್ತೀನಿ, ಬನ್ನಿ ಸ್ನೇಹಿತರೆ. ಮೊದಲನೇದಾಗಿ ಹೇಳೋದಾದ್ರೆ ಸ್ನೇಹಿತರೆ, ರಿಯಲ್ ಸ್ಟಾರ್ ಉಪೇಂದ್ರ ಅವರ ಒಂದು ಎರಡು ಸಿನಿಮಾಗಳು ನಿನ್ನೆ ಒಂದು ಹೆಸರನ್ನ ಒಂದು ಪೋಸ್ಟರ್ ಅನ್ನ ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಮೊದಲನೇದಾಗಿ ಹೇಳೋದಾದ್ರೆ ಸ್ನೇಹಿತರೆ, ಒಂದು ಬಹು ನಿರೀಕ್ಷಿತ ಸಿನಿಮಾ ಅಂತಾನೆ ಹೇಳ್ಬೋದು. ಇದು ಒಂದು ಒಳ್ಳೆ ಕಾಂಬಿನೇಷನ್ ಮೂವಿನೇ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾವ್ದದು ಸಿನಿಮಾ ಅಂತಂದ್ರೆ ಓಂ ಪ್ರಕಾಶ್ ರಾವ್ ಅವರ ನಿರ್ದೇಶನದಲ್ಲಿ ಉಪೇಂದ್ರ ಅವರ ಆಕ್ಟ್ ಮಾಡ್ತಿರುವಂತ ಒಂದು ಗೆರಿಲ್ಲಾ ಯುದ್ಧ ಅಂತ ಹೇಳ್ಬಿಟ್ಟು ಸಿನಿಮಾ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ಅದ್ರ ಪೋಸ್ಟರ್ ಅನ್ನು ನೋಡ್ಬಿಟ್ಟು ನಾನು ಸೈಕ್ ಆಗ್ಬಿಟ್ಟಿದೀನಿ, ತುಂಬಾನೇ ಚೆನ್ನಾಗಿದೆ. ಮೊದಲನೇ ಬಾರಿಗೆ ಮಿಲಿಟರಿ ಆಫೀಸರ್ ಒಂದು ಅವತಾರದಲ್ಲಿ ನಮ್ಮ ಆಫೀಸರ್ ಕಾಣಿಸ್ಕೊಳ್ತಾ ಇದಾರೆ. ಈ ಸಿನಿಮಾ ಏನೇನೆಲ್ಲ ಒಂದು ಇದನ್ನ ಆಕ್ಷನ್ಸ್ ಇರ್ತವೆ, ಏನು ಎಂತ ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ಈ ಸಿನಿಮಾದ ಅಪ್ಡೇಟ್ಗಳು ಬರ್ತಾ ಬರ್ತಾ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸಿನಿಮಾ ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾವ ತರ ಏನ್ ಹೇಳ್ತಾ ಗೊತ್ತಿಲ್ಲ, ಬಟ್ ಪೋಸ್ಟರ್ ಅನ್ನ ರಿಲೀಸ್ ಮಾಡಿದ್ರು ಇವ್ರು ಓಂ ಪ್ರಕಾಶ್ ರಾವ್ ಮತ್ತೆ ಆಮೇಲೆ ಒಬ್ಬ ರಿಯಲ್ ಸ್ಟಾರ್ ಉಪೇಂದ್ರ ಇವರ ಒಂದು ಕಾಂಬಿನೇಷನ್ ಅಲ್ಲಿ ಈ ಸಿನಿಮಾ ಬರ್ತಾ ಇರೋದು ನಾನು ಖುಷಿ ವಿಚಾರ ಸ್ನೇಹಿತರೆ. ತುಂಬಾನೇ ಒಂದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಅನ್ಕೊಂಡಿರ್ತೀನಿ. ಹಾಗಾಗಿ ಸ್ನೇಹಿತರೆ, ಇನ್ನೂ ಒಂದು ಸಿನಿಮಾ ಬಂದ್ಬಿಟ್ಟು ನಮ್ಮ ಮೇರು ಡೈರೆಕ್ಟರ್ ಆದಂತ ನಾಗಣ್ಣ ಅವರು, ನಾಗಣ್ಣ ಸರ್ ಅವರು ಸಿನಿಮಾ ಅಂದ್ರೆ ಒಂದು ಏನೋ ಒಂದು ಒಂದಿತ್ತು. ಯಾಕೆಂದ್ರೆ ನಾವು ಅವ್ರ ಸಂಗೊಳ್ಳಿ ರಾಯಣ್ಣ ಸಿನಿಮಾ ನೋಡಿದ್ಮೇಲೂ ನಾವ್ ಹೇಳಂಗಿಲ್ಲ, ಅಷ್ಟು ಮಟ್ಟಕ್ಕೆ ಸಿನಿಮಾ ಮಾಡಿದ್ರು ನಮ್ಮ ಬಾಸ್ಗೆ. ಹಾಗಾಗಿ ಈ ಸಲ ಯಾವ ಸಿನಿಮಾ ಬರ್ತಾ ಇದೆ ಅಂದ್ರೆ ಭಾರ್ಗವ ಅನ್ನೋ ಸಿನಿಮಾದಲ್ಲಿ ವಿಷ್ಣು ಅಪ್ಪಾಜಿಯ ಅಭಿನವ ಭಾರ್ಗವ ಅಂತ ಹೇಳ್ತಾರ. ಹಾಗೆ ಭಾರ್ಗವ ಅನ್ನೋ ಒಂದು ಸಿನಿಮಾ ಟೈಟಲ್ ಮುಖಾಂತರ ಉಪೇಂದ್ರ ಅವ್ರಿಗೆ ಇವರು ಮೊದಲನೇ ಒಂದು ಆಕ್ಷನ್ ಕಟ್ ಹೇಳ್ತಾ ಇದ್ರು ಸ್ನೇಹಿತರೆ.
ಉಪೇಂದ್ರ ಮತ್ತು ನಾಗಣ್ಣ ಅವರು ಕೆಲವೊಂದು ಸಿನಿಮಾಗಳು ಬಂದಿದಾವೆ ಆಲ್ರೆಡಿ. ಬಟ್ ಇಲ್ಲಿ ಮತ್ತೊಮ್ಮೆ ಕಮಾಲ್ ಮಾಡ್ತಾರ ಈ ಜೋಡಿ ಅಂತ ನೋಡ್ಲೇಬೇಕು ಸ್ನೇಹಿತರೆ. ಹಾಗಾಗಿನೇ ನಿನ್ನೆ ಇವೆರಡೂ ಪೋಸ್ಟರ್ ನ ಬಿಟ್ಟಿದ್ರು ಸ್ನೇಹಿತರೆ. ನನಗೂ ಒಂದ್ಸಲ ಒಂದ್ ವಿಡಿಯೋ ಮಾಡ್ಬೇಕು ಅನ್ಸ್ತು, ಅದಕ್ಕೆ ಬಂದೆ ಸ್ನೇಹಿತರೆ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಈ ಸಿನಿಮಾದ ಒಂದು ಅಪ್ಡೇಟ್ಸ್ ಗಳು ಏನೆಲ್ಲ ಬರ್ತವೆ ಅಂತ ಹೇಳ್ಬಿಟ್ಟು ನೋಡ್ತಾ ಹೋಗ್ತೀನಿ ಸ್ನೇಹಿತರೆ. ನೋಡಿದ್ವಿ ನಿಮಗೆ ಒಂದು ವಿಡಿಯೋನ ಮಾಡ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ಒಂದು ಶುಭೋದಯಗಳು ನೀಡ್ತಾ, ಮತ್ತೆ once again real star sir Upendra sir ಮತ್ತೆ ಶ್ರುತಿ ಮ್ಯಾಮ್ ಆಗಿರ್ಬೋದು, ಅಪ್ಪಾಜಿ ಆಗಿರ್ಬೋದು, ವಿಶ್ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ. ಹಾಗೇನೆ ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡೋದು ಮಾತ್ರ ಮರಿಬೇಡಿ ಸ್ನೇಹಿತರೆ. ನಿಮ್ಮ ಒಂದು ಮೆಚ್ಚುಗೆನ ನನ್ನ ಒಂದು ಇಲ್ಲಿ ತನಕ ಕರ್ಕೊಂಡ್ ಬಂದಿರೋದು. ಹಾಗಾಗಿ ನನ್ನ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ನಮಸ್ಕಾರ ಸ್ನೇಹಿತರೆ.